ನಮಸ್ತೆ, welcome back to my channel. ಇವತ್ತು ಒಂದು ಆರೋಗ್ಯಕರವಾದ ಲಡ್ಡು ರೆಸಿಪಿಯೊಂದಿಗೆ ಬಂದಿದ್ದೀನಿ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ವಿಂಟರ್ ಸೀಸನ್ ಸ್ಟಾರ್ಟ್ ಆಗ್ತಿದೆ. ಈ ರೀತಿ ಒಂದು ಲಡ್ಡು ಮಾಡಿ ತಿಂದು ನೋಡಿ, ರುಚಿಕರವಾಗೂ ಇರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಇದು ಅಂಟಿನುಂಡೆ ಅಂತ ಹೇಳ್ಬಿಟ್ಟು, ಇದೇ ಗೋಂದು. ಇದನ್ನು ಅಂಟು ಅಂತ ಹೇಳ್ತಾರೆ, ಗೋಂದ್ ಅಂತಾರೆ. ನೀವು ನೋಡಿರ್ತೀರ, ಎಲ್ಲ ಪ್ರಾವಿಷನ್ ಸ್ಟೋರಲ್ಲಿ ಸಿಗುತ್ತೆ. ಇದು ಡೈಜೆಷನಿಗೆ ತುಂಬ ಒಳ್ಳೆಯದು, ಬೋನ್ಸಿಗೆ ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಇದನ್ನು ಒಂದು ಪ್ಯಾನ್ಗೆ ಒಂದೆರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದೇ ಸಲ ಹಾಕ್ಕೊಳ್ಳೋದು ಬೇಡ. ನಾನಿಲ್ಲೊಂದು 100 ಗ್ರಾಮಷ್ಟು ಗೋಂದನ್ನ ತೊಗೊಂಡಿದ್ದೀನಿ. ಅದನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಈ ರೀತಿ ಫ್ರೈ ಮಾಡ್ಕೋಬೇಕು. ಆಲ್ಮೋಸ್ಟ್ 100 ಗ್ರಾಮ್ನ ನಾನು 3 ಹಂತದಲ್ಲಿ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ಗೋಂದು ಆರೋಗ್ಯಕ್ಕೆ ತುಂಬ ಒಳ್ಳೆಯದಂತ ಹೇಳ್ಬೋದು. ಬೋನ್ಸಿಗೆ ತುಂಬ, ಬೋನ್ಸ್ ಸ್ಟ್ರಾಂಗ್ ಆಗೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಬಾಣಂತಿಯರಿಗೆ ತುಂಬ ಒಂದೊಂದು ಕಡೆ ಅಂತೂ ಕಂಪಲ್ಸರಿ ಈ ಅಂಟಿನುಂಡೆ ಮಾಡಿ ಕೊಡ್ತಾರೆ. ಅಷ್ಟು ಇಮ್ಯುನಿಟಿ ಬೂಸ್ಟರ್ ಅಂತ ಹೇಳ್ಬೋದು. ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಖಂಡಿತ ಈ ರೆಸಿಪಿ ಟ್ರೈ ಮಾಡಿ, ಅಷ್ಟೇ ರುಚಿಕರವಾಗಿ ಕೂಡ ಇರುತ್ತೆ. ಇದನ್ನು ತುಂಬ ನೀಟಾಗಿ ಸಣ್ಣ ಉರಿನಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಿಂಗೆ ನಾವು ಪ್ರೆಸ್ ಮಾಡಿ ನೋಡಿದ್ರೆ ಫುಲ್ಲು ಕ್ರಂಚಿಯಾಗಿ ಕ್ರಿಸ್ಪಿಯಾಗಿರಬೇಕು. ಆ ಹಂತದವರೆಗೂ ನಾವು ಚೆನ್ನಾಗಿ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀವೋ ಅಷ್ಟು ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಈಗ ಆಲ್ಮೋಸ್ಟ್ ನಾನು 2 ಸಲ ಫ್ರೈ ಮಾಡಿ ತೆಗೆದಿದ್ದೀನಿ. ಇದನ್ನು ತುಪ್ಪದಲ್ಲೇ ಫ್ರೈ ಮಾಡ್ಕೋಬೇಕು, ಹಾಗೆ ಡ್ರೈಯಾಗಿ ಫ್ರೈ ಮಾಡೋಕ್ಕಾಗಲ್ಲ. ಮತ್ತೆ ಇನ್ನೊಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಮತ್ತೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಆಲ್ಮೋಸ್ಟು 3 ಸಲ ಫ್ರೈ ಮಾಡ್ಕೊಂಡಂಗಾಯಿತು. ನೀವು ನೋಡಿರ್ಬೋದು, ಒಂದು ಅರ್ಧ ಬೌಲಷ್ಟು ಕಾಣಿಸ್ತಾ ಇತ್ತು ಅದು ಗೋಂದು. ಫ್ರೈ ಮಾಡಿದ್ರೆ ಆಲ್ಮೋಸ್ಟ್ ಪ್ಲೇಟ್ ಫುಲ್ಲಷ್ಟು ಆಯಿತು ಅದು ಹೇಳಬೇಕಂದ್ರೆ. ನಾವು ಇದನ್ನು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊತೀವಿ ಅಷ್ಟು ಚೆನ್ನಾಗಿರುತ್ತೆ ಈ ಲಡ್ಡು. ನಂತರ ಇಲ್ಲಿ ನಾನು ಮತ್ತೆ ಸ್ವಲ್ಪ ತುಪ್ಪನ ಸೇರಿಸಿ ಒಂದು 1/4 ಕಪ್ನಷ್ಟು ಪಂಪ್ಕಿನ್ ಸೀಡು, ಒಂದು 1/4 ಕಪ್ನಷ್ಟು ಸನ್ಫ್ಲವರ್ ಸೀಡು, ಒಂದು 1/4 ಕಪ್ನಷ್ಟು ಗೋಡಂಬಿ, ಒಂದು 1/4 ಕಪ್ನಷ್ಟು ಬಾದಾಮಿನ ಹಾಕ್ಕೊಳ್ತಾ ಇದ್ದೀನಿ. ನೀವು ಏನು ಡ್ರೈ ಫ್ರೂಟ್ಸ್ ಇರುತ್ತೆ ಎಲ್ಲ ಇನ್ನೂ ಇದಕ್ಕೆ ಇನ್ನೊಂದಷ್ಟು ಆ್ಯಡ್ ಮಾಡ್ಕೋಬೋದು ಬೇಕಂದರೆ. ಎಲ್ಲವನ್ನು ಮಾತ್ರ ಸಣ್ಣ ಉರಿನಲ್ಲಿ ಒಳ್ಳೆ ಹದಕ್ಕೆ ಹುರ್ಕೋಬೇಕು. ನೀವು ಈಗ ಕಲರ್ ಗಮನಿಸ್ತಿರ್ಬೋದು, ಒಂದು ಒಳ್ಳೆ ಒಂದು ಕಂದು ಬಣ್ಣಕ್ಕೆ ಬರೋವರೆಗೂ ಸಣ್ಣ ಉರಿನಲ್ಲಿ ನಾವು ಇವೆಲ್ಲವನ್ನು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊತೀವೋ ಅಷ್ಟು ರುಚಿಕರವಾಗಿರುತ್ತೆ ಈ ಲಡ್ಡು. ನಂತರ ಇಲ್ಲಿ ಒಂದು 3 ಟೇಬಲ್ ಸ್ಪೂನಷ್ಟು ಗಸಗಸೆನ ಆಲ್ಮೋಸ್ಟ್ ಒಂದು 75% ಡ್ರೈ ಫ್ರೂಟ್ಸು ಫ್ರೈ ಆಗಿದೆ ಅಂದಾಗ ಹಾಕ್ಕೊಳ್ಳಿ. ಯಾಕೆಂದರೆ ಗಸಗಸೆ ಬೇಗ ಫ್ರೈ ಆಗಿಬಿಡುತ್ತೆ, ಅದಕ್ಕೋಸ್ಕರ.
ಈಗ ನೀವು ನೋಡ್ತಿರ್ಬೋದು ಕಲರ್ ಎಷ್ಟು ಚೇಂಜ್ ಆಗಿದೆ. ಹೀಗೆ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀವಿ ಅಷ್ಟು ರುಚಿ ಇರುತ್ತೆ, ಅದು ಗಮನದಲ್ಲಿ ಇಟ್ಕೊಳ್ಳಿ. ಈಗ ಇದನ್ನೊಂದು ಪ್ಲೇಟಿಗೆ ತೆಗೆದಿಟ್ಕೊಂಡ್ಬಿಟ್ಟು ತಣ್ಣಗಾದ್ಮೇಲೆ ಗ್ರೈಂಡ್ ಮಾಡ್ಕೋಬೇಕು. ನಾನಿಲ್ಲಿ ಆಲ್ಮೋಸ್ಟ್ ಒಂದು ಕಾಲು ಕಪ್ನಷ್ಟು ತುಪ್ಪನ ಬಳಸಿದ್ದೀನಿ. ನಂತರ ಮಿಕ್ಕಿದ ಫುಲ್ ತುಪ್ಪನ ಬಾಣಲೆಗೆ ಹಾಕಿ 1 ಕಪ್ನಷ್ಟು ನಾನು ಗೋಧಿ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಗೋಧಿ ಹಿಟ್ಟಿಲ್ಲ ಅಂದರೆ ಸಣ್ಣ ಚಿರೋಟಿ ರವೆ ಬೇಕಾದ್ರೆ, ಅಂದರೆ ಗೋಧಿ ಹಿಟ್ಟು ಬೇಡ ಅಂದರೆ ಚಿರೋಟಿ ರವೆನ ಯೂಸ್ ಮಾಡ್ಬೋದು ಈ ಸ್ಟೇಜಲ್ಲಿ. ಬಟ್ ಗೋಧಿ ಹಿಟ್ಟು ತುಂಬ ರುಚಿ ಕೊಡುತ್ತೆ, ಆದಷ್ಟು ಗೋಧಿ ಹಿಟ್ಟನ್ನೇ ಯೂಸ್ ಮಾಡಿ. ಇದು ಆಲ್ಮೋಸ್ಟು ಅಂದರೆ ಫುಲ್ ತುಪ್ಪದಲ್ಲಿ ಈ ರೀತಿ ನೆನೆಯೋ ಅಷ್ಟಿರಬೇಕು. ಅದಕ್ಕೆ ತುಪ್ಪ ಸ್ವಲ್ಪ ಕಮ್ಮಿ ಅನಿಸ್ತು, ಇನ್ನೊಂದು 2 ಟೇಬಲ್ ಸ್ಪೂನು ತುಪ್ಪ ಹಾಕಿ ಸಣ್ಣ ಉರಿನಲ್ಲಿ ಬಿಡದೆ ಈ ರೀತಿ ಒಂದು ಲೈಟ್ ಬ್ರೌನ್ ಕಲರ್ ಬರೋವರೆಗೂ, ಒಂದು ಒಳ್ಳೆ ಘಮ ಬರೋವರೆಗೂ ಫ್ರೈ ಮಾಡ್ಕೋಬೇಕು ಗೋಧಿ ಹಿಟ್ಟನ್ನ. ನೀವು ನಮ್ಮ ಚಾನಲ್ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕೋ ಎಲ್ಲ ರೆಸಿಪಿ ನೋಟಿಫಿಕೇಷನ್ ನಿಮಗೆ ಮಿಸ್ ಆಗದೆ ತಲುಪುತ್ತೆ. ಇದನ್ನು ನೋಡಿ, ಹೀಗೆ ಕಲರ್ ಚೇಂಜ್ ಆಗ್ತಿರೋದು ಗಮನಿಸ್ತಿರ್ಬೋದು. ಈ ರೀತಿ ಒಂದು ಒಳ್ಳೆ ಅದು ಕುರಿದ ಮೇಲೆ ಅದನ್ನು ಸ್ಟವ್ ಆಫ್ ಮಾಡಿ ನಂತರ ಫ್ರೈ ಮಾಡಿ ಇಟ್ಕೊಂಡಂತಹ ಇದು ಏನು ಗೋಂದಿತ್ತು ಅದನ್ನು ಸ್ವಲ್ಪ ಒಂದು ಅರ್ಧ ಕಪ್ನಷ್ಟು ಎತ್ತಿಟ್ಕೊಳ್ತಾ ಇದ್ದೀನಿ. ಅದನ್ನು ಲಾಸ್ಟಿಗೆ ಲಡ್ಡು ಮಾಡೋ ಟೈಮಲ್ಲಿ ಹಾಕ್ಕೊಳ್ಳೋಣ ಅಂದ್ಬಿಟ್ಟು. ನಂತರ ಈ ರೀತಿ ಒಂದು ಕಪ್ಪಲ್ಲಿ ಈ ರೀತಿ ಪ್ರೆಸ್ ಮಾಡಿ ಫುಲ್ ಪುಡಿ ಮಾಡ್ಕೋಬೇಕು. ಇದನ್ನು ಮಿಕ್ಸಿಗೆ ಹಾಕ್ಕೊಳ್ಳೋದು ಬೇಡ ಗೋಂದನ್ನ. ಈ ರೀತಿ ಅದು ಆಲ್ಮೋಸ್ಟ್ ತುಂಬ ಕ್ರಿಸ್ಪಿಯಾಗಿರೋದ್ರಿಂದ ಜಸ್ಟ್ ಹಿಂಗೆ ಪ್ರೆಸ್ ಮಾಡಿದ್ರೆ ಸಾಕು, ಅದು ಸಣ್ಣದಾಗಿ ಪುಡಿ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಂಗಂತ ತುಂಬ ಪೌಡ್ರ್ ಥರ ಆಗಬೇಕಂತ ಇಲ್ಲ, ಅದು ಸ್ವಲ್ಪ ಮಧ್ಯ ಮಧ್ಯ ಕ್ರಂಚಿಯಾಗಿ ಬಾಯಿಗೆ ಸಿಗ್ತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಅಂತ ಇಷ್ಟ ಆಗೋವರೆಗೂ ಹಾಗೆ ಪ್ರೆಸ್ ಮಾಡ್ಕೊಳ್ಳಿ, ಮಿಕ್ಸಿಗೆಲ್ಲ ಹಾಕೋದು ಬೇಡ. ನಂತರ ಡ್ರೈ ಫ್ರೂಟ್ಸ್ನೂ ಅಷ್ಟೇ ತುಂಬ ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಬಾರ್ದು, ಪಲ್ಸ್ ಮೋಡಲ್ಲಿ ಸ್ವಲ್ಪ ತರಿ ತರಿಯಾಗಿ ಗ್ರೈಂಡ್ ಮಾಡಿ ಅದನ್ನೀಗ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ತುಂಬ ನುಣ್ಣಗೆ ಗ್ರೈಂಡ್ ಮಾಡಿಬಿಟ್ರೆ ಡ್ರೈ ಫ್ರೂಟ್ಸ್ ಎಲ್ಲ ಅದರಿಂದ ಒಂದು ಆಯಿಲ್ ರಿಲೀಸ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ, ಅಷ್ಟು ಚೆನ್ನಾಗಿರಲ್ಲ ಅದರಿಂದ. ನಂತರ ಫ್ರೈ ಮಾಡಿ ಇಟ್ಕೊಂಡಂತಹ ಗೋಧಿ ಹಿಟ್ಟು ಮತ್ತು ಪುಡಿ ಮಾಡಿ ಇಟ್ಕೊಂಡಂತಹ ಗೋಂದು ಎಲ್ಲವನ್ನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಈಗ ನಾನೇನು ಪ್ರಮಾಣ ತೊಗೊಂಡಿದ್ದೀನಿ ಅಷ್ಟಕ್ಕೆ 1 ಕಪ್ನಷ್ಟು ಬೆಲ್ಲ ಕರೆಕ್ಟ್ ಅದಕ್ಕೆ ಇರುತ್ತೆ. 1 ಕಪ್ ಬೆಲ್ಲಕ್ಕೆ 1.25 ಕಪ್ನಷ್ಟು ನೀರನ್ನ ಸೇರಿಸಿ ಚೆನ್ನಾಗಿ ಕುದಿಸ್ಕೋಬೇಕು. ನಂತರ ಇಲ್ಲಿ ಸ್ವಲ್ಪ ನಾನು ಏಲಕ್ಕಿ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ಏಲಕ್ಕಿ ಪುಡಿ ಹಾಕಿ ಎಲ್ಲವೂ ಚೆನ್ನಾಗಿ ಗೋಧಿ ಹಿಟ್ಟು, ಗೋಂದು ಮತ್ತು ಡ್ರೈ ಫ್ರೂಟ್ಸ್ ಪುಡಿ ಎಲ್ಲದೂ ಚೆನ್ನಾಗಿ ಹೊಂದ್ಕೊಳ್ಳೋ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮೊದಲೇ ಬೆಲ್ಲ ಪಾಕ ಹಾಕಿದ ಮೇಲೆ ಮಿಕ್ಸ್ ಮಾಡೋದು ಕಷ್ಟ, ಅದರಿಂದ ಫಸ್ಟೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ನಂತರ ಸ್ವಲ್ಪ ಎತ್ತಿಟ್ಟಿದ್ನೆಲ್ಲ ಗೋಂದು ಅದು ಫ್ರೈ ಮಾಡಿಟ್ಟಿದ್ದು ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಅದು ತಿನ್ನಬೇಕಾದ್ರೆ ಮಧ್ಯೆ ಮಧ್ಯೆ ಸಿಗ್ತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಕೆಲವು ಕಡೆ ಅಂತೂ ಇದು ಬಾಣಂತಿಯರಿಗೆ ಕಂಪಲ್ಸರಿ ಮಾಡಿ ಕೊಡ್ತಾರೆ, ಸೊಂಟಕ್ಕೆ ಬಿಗಿ ಅಂದ್ಬಿಟ್ಟು. ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಈ ಚಳಿಗಾಲದಲ್ಲಿ ತುಂಬ ಚಳಿ ಇರುತ್ತೆ, ದೇಹಕ್ಕೆ ಒಂದು ಜಿಡ್ಡಿನಂಶದ ಅವಶ್ಯಕತೆ ಇರುತ್ತೆ. ಇಂಥ ಟೈಮಲ್ಲಿ ಈ ರೀತಿ ಒಂದು ಸ್ವೀಟ್ ಮಾಡಿ ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಒಂದೆಳೆ ಪಾಕ ಬರೋವರೆಗೂ ಬೆಲ್ಲನ ಕಾಯಿಸ್ಕೋಬೇಕು. ತುಂಬ ಪಾಕ ಬರಬಾರ್ದು, ಒಂದೆಳೆ ಪಾಕ ಬಂದರೆ ಸಾಕು. ಇದನ್ನು ಈಗ ಈ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ ಅದಕ್ಕೆ ಈಗ ಸೇರಿಸ್ಕೊಳ್ಬೇಕು. ಇದನ್ನು ಮತ್ತೆ ಏನು ಬಿಸಿ ಮಾಡೋದೆಲ್ಲ ಏನಿಲ್ಲ, ಜಸ್ಟು ಇದನ್ನು ಬಿಸಿ ಬಿಸಿದೇ ಹಾಕಿ ಮಿಕ್ಸ್ ಮಾಡ್ಕೊಂಡು ಬಿಡಬೇಕು. ಇದನ್ನು ಲಡ್ಡುನಾದರೂ ಮಾಡ್ಕೋಬೋದು, ಇಲ್ಲ ಒಂದು ಪ್ಲೇಟ್ಗಾಗಿ ನೀಟಾಗಿ ತಟ್ಟಿ ಒಂದು ಶೇಪಿಗೆ ಕಟ್ ಮಾಡಿಕೊಂಡ್ರೆ ಬರ್ಫಿ ಥರನೂ ಕೂಡ ಮಾಡ್ಕೋಬೋದು. ಅದು ಮಿಕ್ಸ್ ಮಾಡಿ ಈ ರೀತಿ ಇದೆಲ್ಲ ಪ್ರೋಸೆಸ್ ಮಾಡೋ ಅಷ್ಟರೊಳಗೆ ಮನೆ ಫುಲ್ ಅದ್ರ ಘಮ ಬರ್ತಾ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಖಂಡಿತ ಈ ರೆಸಿಪಿ ಮಿಸ್ಸೇ ಮಾಡಬೇಡಿ, ಟ್ರೈ ಮಾಡಿ. ಆರೋಗ್ಯಕ್ಕೂ ಒಳ್ಳೆಯದು, ರುಚಿ ಕೂಡ ತುಂಬ ಚೆನ್ನಾಗಿರುತ್ತೆ, ತುಂಬ ಸುಲಭವಾಗಿ ಮಾಡ್ಕೋಬೋದು. ಈಗ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಇದನ್ನು ತಣ್ಣಗಾಗಕ್ಕೆ ಬಿಡೋದು ಬೇಡ. ತಕ್ಷಣ ಈ ರೀತಿ ನಾನು ಈ ರೀತಿ ಲಡ್ಡು ಥರ ಮಾಡ್ಕೊಳ್ತಾ ಇದ್ದೀನಿ. ಬೇಡ ಅಂದರೆ ನೀವು ಒಂದು ಪ್ಲೇಟ್ಗೆ ಹಾಕಿ ಬರ್ಫಿ ಶೇಪಲ್ಲಿ ಬೇಕಾದ್ರೂ ಮಾಡ್ಕೋಬೋದು ಇದನ್ನು. ಇದನ್ನು ಒಂದು ಲಡ್ಡು ತಿಂದು ಒಂದು ಗ್ಲಾಸ್ ಹಾಲು ಕುಡಿದ್ಬಿಟ್ರೆ ಸಾಕು, ದಿನ ಫುಲ್ ನೀವು ಎನರ್ಜೆಟಿಕ್ ಆಗಿರ್ತೀರ, ಅಷ್ಟು ಎನರ್ಜಿ ಕೊಡುತ್ತೆ ಅಂತ ಹೇಳ್ಬೋದು. ಖಂಡಿತ ಈ ರೆಸಿಪಿ ಟ್ರೈ ಮಾಡಿ ನಿಮ್ಗೆ ಹೇಗೆ ಅನ್ನಿಸ್ತು ತಿಳಿಸಿ. ನಿಮ್ಗೆ ಈ ರೆಸಿಪಿ ಇಷ್ಟ ಆದರೆ ಖಂಡಿತ ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಸಿಗುವ ನೆಕ್ಸ್ಟ್ ವೀಡಿಯೋದಲ್ಲಿ. ತುಂಬ ಮೃದುವಾಗಿರುತ್ತೆ ಅಂತ ಹೇಳ್ಬೋದು, ಅದು ನೋಡ್ತಿದ್ರೆ ಗೊತ್ತಾಗ್ತಿದೆ. ಮತ್ತೆ ಸಿಗುವ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್.